ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ಈ long video ಅಷ್ಟೇ ಮಾಡ್ತೀನಿ ಅಂದವ್ರಿಗೆ ನಿಮಗೆ ಜಾಸ್ತಿ ಯೂಸ್ ಬರೋಲ್ಲ, ಜಾಸ್ತಿ ಸಬ್ಸ್ಕ್ರೈಬ್ ಬರೋಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ನಿಮಗೇನಾದರೂ ನಿಮ್ಮ ಒಂದು ಲಾಂಗ್ ವಿಡಿಯೋಗೆ ಏನಾದರೂ ಯೂಸ್ increase ಆಗಬೇಕು, ನಿಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ನೀವು ಶಾರ್ಟ್ ಮಾಡಲೇಬೇಕು ಫ್ರೆಂಡ್. ಶಾರ್ಟ್ ಮಾಡಿದರೆ ಏನೆಲ್ಲ ನಿಮಗೆ ಆ ಲಾಂಗ್ ವಿಡಿಯೋಗೆ ಜಾಸ್ತಿ ಹೇಗೆ ಯೂಸ್ ಬರುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನಿಮ್ಮೊಂದು ಚಾನಲ್ ಕೂಡ ತುಂಬಾ ಯೂಸ್ ಬರುತ್ತೆ, ತುಂಬಾ ಕೂಡ ಸಬ್ಸ್ಕ್ರೈಬ್ ಆಗ್ತಾರೆ ಫ್ರೆಂಡ್. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಚೆನ್ನಾಗಿರುವಂಥ ಶಾರ್ಟ್, ನೀವು ಯಾವುದೇ ಒಂದು ಕಂಟೆಂಟ್ ಮಾಡಿ, ಯೂಟ್ಯೂಬ್ನಲ್ಲಿ ಹಲವಾರು ಕಂಟೆಂಟ್ ಇದೆ, ಆ ಒಂದು ಕಂಟೆಂಟ್ ಯಾವುದೇ ಒಂದು ಕಂಟೆಂಟ್ ಮಾಡಿದರೂ ಕೂಡ ಅದಕ್ಕೆ ಆದಂಥ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡ್ಬೋದು, ಆಯಿತಾ ಫ್ರೆಂಡ್. ಶಾರ್ಟ್ ವಿಡಿಯೋ ನೀವು ಚೆನ್ನಾಗಿ ಕ್ವಾಲಿಟಿಯಲ್ಲೇ ನೀವು ಒಂದು ಚೆನ್ನಾಗಿರುವಂಥ ಕ್ವಾಲಿಟಿ ವಿಡಿಯೋ ಆ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡಿ ನೀವು ಚೆನ್ನಾಗಿ ಅದರಲ್ಲಿ ಕಂಟೆಂಟ್ ಕೊಟ್ಟು ಜನಕ್ಕೆ ಅಟ್ರಾಕ್ಷನ್ ಆಗುವಂಥ ಕಂಟೆಂಟ್ ನೀವು ಕೊಟ್ಟು ನೀವು ಆ ಒಂದು ಶಾರ್ಟ್ನ ಅಪ್ಲೋಡ್ ಮಾಡಿದರೆ ಆ ಒಂದು ಶಾರ್ಟ್ ವಿಡಿಯೋ ಬೇಗ ಜನಕ್ಕೆ ತಲುಪುತ್ತೆ ಫ್ರೆಂಡ್. ನೀವು ಈ ಒಂದು ಶಾರ್ಟ್ ವಿಡಿಯೋ ಬೇಗ ಜನಕ್ಕೆ ತಲುಪುತ್ತೆ. ಅದೇ ನೀವು long video ಮಾಡಿ, ಒಂದು long video upload ಮಾಡಿ, ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿ ಫ್ರೆಂಡ್. long video ಒಂದು ಹತ್ತು ಯೂಸ್ ಬಂದರೆ ಈ ಒಂದು ಶಾರ್ಟ್ ವಿಡಿಯೋ ನೂರು ಯೂಸ್ ಬರುತ್ತೆ, ಆಯಿತಾ ಫ್ರೆಂಡ್. ಈ ನೂರು ಜನದಲ್ಲಿ ಒಂದು ಐದು ಜನ ಅಥವಾ ಇಬ್ಬರು ಸಬ್ಸ್ಕ್ರೈಬ್ ಆದರೆ ಈ ಒಂದು ಶಾರ್ಟ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆದವರು ಲಾಂಗ್ ವಿಡಿಯೋನೂ ಕೂಡ ನೋಡ್ತಾರೆ ಫ್ರೆಂಡ್. ಇದರಿಂದ ಏನಾಗುತ್ತೆ ಅಂದರೆ ಈ ಒಂದು ಈ ಒಂದು ಶಾರ್ಟ್ ವಿಡಿಯೋಗೆ ಜನಕ್ಕೆ ಬೇಗ ತಲುಪುತ್ತೆ, ಜನ ನೋಡ್ತಾರೆ. ನೂರು ಜನ ನೋಡಿದರು ನೂರು ಜನ ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ. ನೂರು ಜನದಲ್ಲಿ ನಿಮ್ಮ ಒಂದು ವಿಡಿಯೋಕ್ಕೆ ಹತ್ತು ಲೈಕ್ ಬರುತ್ತೆ, ಒಂದೆರಡು ಮೂರು ಸಬ್ಸ್ಕ್ರೈಬ್ ಆಗ್ತದೆ ಅಂತ ತಿಳ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ನಿಮ್ಮೊಂದು ಸಬ್ಸ್ಕ್ರೈಬರ್ಸ್ ಮೂವರು ಸಬ್ಸ್ಕ್ರೈಬರ್ಸ್ ತಿರ್ಗಾ ನಿಮ್ಮೊಂದು ಲಾಂಗ್ ವಿಡಿಯೋ ನೋಡ್ತಾರೆ. ಅದೇ ರೀತಿ ಬರ್ತಾ ಬರ್ತಾ ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದರೆ ಈ ಒಂದು ಶಾರ್ಟ್ ಜೊತೆಗೂ ಕೂಡ long video ನೋಡ್ತಾರೆ ಫ್ರೆಂಡ್. ಈ ಒಂದು ಶಾರ್ಟ್ ವಿಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಂಡವರು long video ನೋಡ್ತಾರೆ. ಅಥವಾ ಶಾರ್ಟ್ ವಿಡಿಯೋ ನೋಡಿದರೂ ಕೂಡ ಒಂದೊಂದು ಸಲ ಅವರು long video ಕೂಡ ಬರ್ತಾ ಇರುತ್ತೆ, ಅದು ಕೂಡ ನೋಡುವಂಥ ಅವಕಾಶ ಇರುತ್ತೆ ಫ್ರೆಂಡ್. ಹಾಗಾಗಿ ನೀವು ಶಾರ್ಟ್ ವಿಡಿಯೋ ಮಾಡೋದು ಕೂಡ ಇಂಪಾರ್ಟೆಂಟ್. ಹಾಗೆ ಶಾರ್ಟ್ ವಿಡಿಯೋ ಮಾಡಿದ್ರು ಕೂಡ ನಿಮ್ಮ ಒಂದು ವಿಡಿಯೋನ ಎಲ್ಲ ವಿಡಿಯೋನೂ ಕೂಡ ನೋಡುವಂಥ ಅವಕಾಶ ಇರುತ್ತೆ ಫ್ರೆಂಡ್ ಅವರಿಗೆ. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿ ಅಂತ ತಿಳ್ಕೊತೀನಿ. ಹಾಗೆ ಈ ಒಂದು ಟಿಪ್ಸ್ ನಿಮಗೆ ಪವರ್ಫುಲ್ಲಾಗಿ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಏನಂತ ಬಾಬಾ ಫ್ರೆಂಡ್.